Hi guys, welcome back to my YouTube channel. ನಾವಿವತ್ತು ಹೊರಗಡೆ ಹೊರಟಿದ್ವಿ, ಅದು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲರೂ ದೇವಸ್ಥಾನಗಳನ್ನ ನೋಡೋಣ ಅಂತೇಳಿ ಹೋಗ್ತಿದ್ದೀವಿ. ಸೊ ನಾವು ಮನೆ ಬಿಟ್ಟಾಗ 6 ಗಂಟೆ ಆಗಿತ್ತು. ಮೈಸೂರಿಗೆ ಹೋಗಿ ತಲುಪೋ ಅಷ್ಟರಲ್ಲಿ 8 ಗಂಟೆ ಆಯಿತು. ಸೊ ಅಲ್ಲಿಂದ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಸೊ ಮೇಲ್ಗಡೆ ಸ್ವಲ್ಪ ಟ್ರಾಫಿಕ್ ಜಾಮ್ ಇತ್ತು. ಅದಾದ ನಂತರ ನಾವು ಕಾರ್ ಪಾರ್ಕ್ ಮಾಡಿದ್ವಿ. ಕಾರ್ ಪಾರ್ಕ್ ಮಾಡಾದಮೇಲೆ ದೇವಸ್ಥಾನದ ಮೇಲೆ ಹೋಗಿ ನೋಡಿದ್ರೆ ಖಂಡಿತವಾಗ್ಲೂ ದೇವ್ರ ದರ್ಶನ ಮಾಡಲಿಕ್ಕೆ ಆಗಲೇ ಇಲ್ಲ ನಮಗೆ, ಅಷ್ಟು ರಶ್ ಇತ್ತು. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಾವು ಮೈಸೂರು ಪ್ಯಾಲೇಸ್ ನೋಡೋಣ ಅಂಥೇಳಿ ಹೋದ್ವಿ. ನನಗೆ ತುಂಬಾ ಎಕ್ಸೈಟೆಡ್ ಆಗಿದ್ದೆ, ಯಾಕಂದರೆ ನಾನು ಮೊದಲನೇ ಸಾರಿ ಮೈಸೂರನ್ನ ನೋಡ್ತಿರೋದು, ಮೊದಲನೇ ಸಾರಿ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲನೂ ನನಗೆ ಹೊಸ ಥರ ಅನಿಸ್ತು, ತುಂಬ ಖುಷಿ ಆಯಿತು ಮೈಸೂರು ಪ್ಯಾಲೇಸ್ ಒಳಗಡೆ ಎಲ್ಲ ಹೇಗಿರುತ್ತೋ ಏನೋ ಅಂತ. ಸೊ ಪ್ಯಾಲೇಸ್ಗೆ ಹೋದ ತಕ್ಷಣ ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಒಳಗಡೆ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ರಾಜರ ಫೋಟೋಸ್ಗಳಾಗಿರ್ಬೋದು, ಅಲ್ಲೆಲ್ಲ ಲೈಟಿಂಗ್ಸ್ಗಳೇನಿತ್ತು ಅದೆಲ್ಲ ನೋಡ್ತಾ ಇದ್ವಿ. ಪ್ರತಿಯೊಂದು ತುಂಬ ಡಿಟೇಲಿಂಗ್ ಆಗಿತ್ತಲ್ವ, ಅದನ್ನೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅಲ್ಲೆಲ್ಲ ದೊಡ್ಡ ದೊಡ್ಡ ಕಂಬಗಳ ಥರ ಎಲ್ಲ ಇತ್ತು. ಸೊ ನಾನೇನು ಟಿವಿಯಲ್ಲಿ ನೋಡ್ತಾ ಇದ್ದೆ ಅದನ್ನು ನಿಜವಾಗ್ಲೂ ನೋಡಿದೆ. ಆ್ಯಂಡ್ ಅಲ್ಲಿ ಕೆಲವೊಂದು ಫೋಟೋಗಳು, ಪೇಂಟಿಂಗ್ಸ್ಗಳೆಲ್ಲ ಇದ್ವು. ತುಂಬಾ ಖುಷಿ ಆಯಿತು ಅವ್ರದ್ದೆಲ್ಲ ನೋಡಿ. ಖಂಡಿತವಾಗ್ಲೂ ಅಲ್ಲಿ ನೋಡಿದ ಪ್ರತಿಯೊಂದೂ ನನಗೆ ತುಂಬ ಚೆನ್ನಾಗಿ ನೆನಪಿರುತ್ತೆ, ಯಾಕಂದರೆ ಫಸ್ಟ್ ಟೈಮ್ ನಾನು ಹೋಗಿದ್ದಲ್ವ, ತುಂಬ ಚೆನ್ನಾಗಿ ನೆನಪಿಟ್ಕೊಂಡಿರ್ತೀನಿ. ಕೆಲವೊಂದು ರಾಜರ ಫೋಟೋಸ್ಗಳು, ಪೇಂಟಿಂಗ್ಸ್ಗಳು ಎಲ್ಲ ನೋಡಿ ಖುಷಿ ಆಯಿತು. ಆಮೇಲೆ ಅಲ್ಲಿ ವುಡ್ಡಲ್ಲಿ ಮಾಡಿರೋಂಥ ಡೋರ್ ನನಗೆ ತುಂಬ ಖುಷಿ ಆಯಿತು. ಅಲ್ಲಿ ತುಂಬ ಜನ ನಿಂತ್ಕೊಂಡು ಫೋಟೋಸ್ ತಗೊತಾ ಇದ್ರು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಹೋದಾಗ ಅಲ್ಲಿ ಫೋಟೋ ನಿಂತ್ಕೊಂಡು ತೆಗೆಸ್ಕೊಳ್ಳಿ. ಆ್ಯಂಡ್ ಖಂಡಿತ ಈ ಒಂದು ಪ್ಲೇಸ್ ಫೋಟೋಶೂಟಿಗೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ಖಂಡಿತವಾಗ್ಲೂ ಯಾರನ್ನೂ ಅಲೋ ಮಾಡಲ್ಲ ಅನಿಸುತ್ತೆ. ಓಕೆ, ಸೊ ಅದಾದ ನಂತರ ನಾವು ಮೈಸೂರು ಪ್ಯಾಲೇಸ್ ಒಳಗಡೆ ಎಲ್ಲ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಕೂಡ ಸ್ವಲ್ಪ ಒಂದು ಫೋಟೋಸ್ನ ತೊಗೊಂಡು ನಾವು ಸ್ವಲ್ಪ ನಿಧಾನಕ್ಕೆ ಎಲ್ಲನೂ ನೋಡಿ ಹೊರಟ್ವಿ. ಸೊ ನಾವು ಕೂಡ ಬೇರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ನಾವು ಮೈಸೂರು ಪ್ಯಾಲೇಸ್ನ ನೋಡಾದಮೇಲೆ ಬೇರೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದರಿಂದ ಹೊರಟ್ಬಿಟ್ವಿ ಬೇಗ. ಸೊ ಅದಾದ ತಕ್ಷಣ ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ನನಗೆ ಅಲ್ಲಿಂದ ಯಾವ ವೀಡಿಯೋನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಬಂತು. ಸೊ ರೈನಿ ಸೀಸನ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ. ಸೊ ಅಲ್ಲಿ ಯಾವುದೇ ರೀತಿ ನಮಗೆ ವೀಡಿಯೋ ತೊಗೊಳಕ್ಕಾಗಿಲ್ಲ. ಆ್ಯಂಡ್ ಇದು ಪ್ಯಾಲೇಸ್ ಒಳಗಡೆನೇ ನಾವು ತುಂಬ ಮಿರರ್ ಇದ್ದಿದ್ದರಿಂದ ನಾನು ನನ್ನ ಹಸ್ಬೆಂಡ್ ಒಂದು ಮಿರರ್ ಸೆಲ್ಫಿನ ತೊಗೊತಾ ಇದ್ವಿ, ಖುಷಿ ಆಯಿತು. ಆ್ಯಂಡ್ ನಾನು ಎಲ್ಲೇ ಹೋದ್ರೂ ಫಾರ್ the first time ಎಲ್ಲಾದರೂ ಹೋದರೆ ನಾನು ಏನಾದರೂ ಒಂದು ನೆನಪಿಗೆ ತೊಗೋಬೇಕು. ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. And thank you so much guys. ನನ್ನ ಇದು ಇವತ್ತಿನ ವೀಡಿಯೋ ಆಗಿತ್ತು. ಸೊ ನಾನು ಬೇರೆ ಎಲ್ಲೇ ಹೋದ್ರೂ ಯಾವ ಒಂದು ವೀಡಿಯೋನು ತೆಗಿಯೋದಕ್ಕಾಗಲಿಲ್ಲ. ಸೊ ತುಂಬ ಅಲ್ಲಿಂದ ಬೇರೆ 2-3 ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಮಳೆ ಸ್ಟಾರ್ಟ್ ಕಂಟಿನ್ಯೂ ಆಗಿತ್ತು, ನಾವು ಮುಗಿಸೋವರೆಗೂ ಮಳೆ ನಿಲ್ಲೇ ಇಲ್ಲ. ಸೊ ಅದೊಂದು ಬೇಜಾರಾಯಿತು. ಸೊ ಇದು ಇವತ್ತಿನ video. Thank you so much. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋನ ನೋಡಿದ್ದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you so much.